ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಬಂದಿದ್ದೀವಿ ಐಕಿಯಾ. ಸೊ ಐಕಿಯಾನಲ್ಲಿ ತುಂಬಾ ಮನೆಗೆ ಬೇಕಾದಂತಹ ವಸ್ತುಗಳು ಬೆಸ್ಟ್ ಪ್ರೈಸಲ್ಲಿ ಆ್ಯಂಡ್ ತುಂಬ ಬೆಸ್ಟ್ ಡಿಸೈನ್ಸ್ ಸಿಗುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಇವತ್ತು ಐಕಿಯಾಗೆ ವಿಸಿಟ್ ಮಾಡಿದ್ದೀವಿ. ಸ್ವಲ್ಪ ಪ್ರೈಸಸ್ ಜಾಸ್ತಿ ಇದ್ರೂ ಸ್ವಲ್ಪ ಪ್ರೈಸಸ್ ಕಮ್ಮಿ ಇರುತ್ತೆ. ಆ ರೀತಿಯಾಗಿ ಪಿಕ್ ಮಾಡಿ ನಾವು ಸೆಲೆಕ್ಟ್ ಮಾಡ್ಬೋದು. ಸೊ ಇಲ್ಲಿ ಮನೆಗೆ ಬೇಕಾಗಿರುವಂತಹ ವಸ್ತುಗಳು, ಫರ್ನಿಚರ್ಸ್ ಆಗಿರಲಿ, ಏನೇ ಒಂದು ಇಲ್ಲಿ ಸಿಕ್ಕುತ್ತೆ. ಸೊ ನಾವಿಲ್ಲಿ ಎಂಟರ್ ಆಗಿದ ತಕ್ಷಣ ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿ ಮನೆಗೆ ಬೇಕಾಗಿರೋ ಐಟಮ್ಸ್ ಇದೆ ಅಂತ. ಸೊ ನಾವೀಗ ಎಂಟರ್ ಆಗಿ ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಸೊ ಐಕಿಯಾ ಇರೋದು ನಾಗಸಂದ್ರದಲ್ಲಿ. ಇಲ್ಲಿ ಮನೆಗೆ ಬೇಕಾಗಿರೋದು ಎಲ್ಲ ಸಿಕ್ಕುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರೋ ಹಾಗೆ ಇಲ್ಲಿ ಟ್ರೇಸ್ ಇದೆ. ಸೊ ಈ ರೀತಿಯಾಗಿ ಸ್ಪೂನ್ಸ್ ಇದೆ ಇಲ್ಲಿ. ಸೊ ಸೆಟ್ ಆಫ್ ಸ್ಪೂನ್ಸ್ ಎಲ್ಲನೂ ನಿಮಗೆ ಸಿಕ್ಕುತ್ತೆ. ಆ್ಯಂಡ್ ಇಲ್ಲಿ ಬೌಲ್ಸ್ ಇದೆ, ವೆರೈಟಿ ಆಫ್ ಡಿಸೈನ್ಸ್. ಆ್ಯಂಡ್ ಇಲ್ಲಿ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೀವಿ, ಅಂತ ಕೇಳಿದ್ದೀವಿ. ಸೊ ನೆಕ್ಸ್ಟ್ ಇಲ್ಲಿ ಕಿಚನ್ ಇಂಟೀರಿಯರ್ಸ್, ಯಾವ ರೀತಿ ಮನೆಗೆ ಇಂಟೀರಿಯರ್ಸ್ ಬೇಕು ಅಂತೆಲ್ಲ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಅವರೇನೆ ಮಿನಿಮಮ್ ಸೆಟಪ್ ಹಾಕಿಟ್ಟಿರ್ತಾರೆ. ಓನ್ಲಿ ಫಾರ್ ಡೆಮೋ ಅಂತ. ಒಂದು ಕಿಚನ್ ಯಾವ ರೀತಿ ಕಾಣುತ್ತೆ ಅದೇ ರೀತಿಯೇ ಎಲ್ಲ ಇಲ್ಲಿ ಮಾಡಿರ್ತಾರೆ. ಸೊ ಕಿಚನಲ್ಲಿ ಬರುವಂತಹ ಸ್ಲ್ಯಾಬ್ಸ್ ಆಗಿರ್ಬೋದು, ಈ ರೀತಿ ಸಿಂಕ್ ಆಗಿರ್ಬೋದು. ಇಲ್ಲಿ ಸಿಂಕ್ ನೋಡ್ತಾ ಇದ್ದರೆ ಪ್ರೈಸ್ ನಿಮಗೆ ಕಾಣಿಸ್ತದೆ 11,000 ಸಮಥಿಂಗ್. ಸೊ ಈ ರೀತಿ ಕ್ಯಾಬಿನೆಟ್ಸ್ ರೀತಿಯಲ್ಲಿ ಮಾಡಿ ಎಲ್ಲ ಸೆಟಪ್ ಮಾಡಿರ್ತಾರೆ. ಸೊ ಇದೊಂದು TV unit. And ಇಲ್ಲಿ ಟಿಪಾಯಿ ನೋಡ್ತಾ ಇದ್ದರೆ ಈ ರೀತಿಯಾಗಿ ಒಂದು ಡಿಸೈನ್ ಇದೆ. ಸೊ ಇಲ್ಲಿ ಏನಂತಂದರೆ ಈ ಮೇಲ್ಗಡೆ ಏನು ಕಾಣಿಸ್ತಿದೆ, ಸೊ ಅದನ್ನು ಈ ರೀತಿಯಾಗಿ ಪುಲ್ ಮಾಡ್ಬೋದು. ಆ್ಯಂಡ್ ಒಳಗಡೆ ಇಲ್ಲಿ ಪಿಲ್ಲೋಸ್ ಎಲ್ಲ ಈ ರೀತಿಯಾಗಿ ನಾವು ಏನೇ ಒಂದು ಪಿಲ್ಲೋಸ್ ಆಗಿರ್ಬೋದು, ಏನೇ ಸಮಥಿಂಗ್, ಏನೇ ಒಂದು ಬೊಂಬೆ ಆಗಿರ್ಬೋದು. ಇಲ್ಲಿ ನೋಡಿ, ಇಲ್ಲಿ ಬೊಂಬೆ, ಬಾಲ್ಸ್ ಏನೇನಿದೆ ಎಲ್ಲ ಈ ರೀತಿಯಾಗಿ ಹಾಕಿಟ್ಟಿರ್ತಾರೆ. ಈ ರೀತಿ ಮೇಲ್ಗಡೆ ಕವರ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಲೈಟ್ ಸೆಟಪ್ ಕೂಡ ಈ ರೀತಿಯಾಗಿದೆ. ಆ್ಯಂಡ್ ನೆಕ್ಸ್ಟ್ ಇದು ನೋಡಿದ್ರೆ ಇದು ಸೋಫಾ. ಸೊ ಸೋಫಾನಲ್ಲಿ ಈ ಮೇಲ್ಗಡೆ ಎಲ್ಲ ಫ್ರೇಮ್ಸ್ ಇಟ್ಟಿದ್ದಾರೆ. ಆ್ಯಂಡ್ ಈ ಫ್ರೇಮ್ ನನಗೆ ಇಷ್ಟ ಆಯಿತು. ಈ ಫ್ರೇಮ್ ಏನಂತಂದರೆ ಜಿಂಕೆದು. ಸೊ ಜಿಂಕೆ ಏನಂದರೆ ಒಂದು ಆ ಕಡೆ ನೋಡ್ತಾ ಇರೋದು, ಒಂದು ಈ ಕಡೆ ನೋಡ್ತಾ ಇರೋದು. ಆ್ಯಂಡ್ ಇಲ್ಲಿ ಕೆಳಗಡೆ ಫ್ಲವರ್ ಪಾಟ್ ಸಹ ಇದೆ. ಆ್ಯಂಡ್ ಇದು ಬಂದ್ಬಿಟ್ಟು ಒಂದು ಟಿಪಾಯಿ, ಗ್ಲಾಸ್ ಟಿಪಾಯಿ. ಸೊ ಅದು ಅಷ್ಟೇ ಡಿಫ್ರೆಂಟ್ ಡಿಸೈನಲ್ಲಿತ್ತು. ಇಲ್ಲಿ ಹೋಮ್ ಸೆಟಪ್, TV cabinet ಯಾವ ರೀತಿ ಇರುತ್ತೆ ಅಂತ ಇದೆ. ಆ್ಯಂಡ್ ಇಲ್ಲಿ ಲೈಟ್ ಸೆಟಪ್ ನೋಡ್ತಾ ಇದ್ರಲ್ಲ ಯಾವ ರೀತಿ ಇರುತ್ತೆ ಅಂತ. ಆ್ಯಂಡ್ ಮೇಲ್ಗಡೆ ಎಲ್ಲ ಶೋಕೇಸ್ ಪೀಸಸ್ ಇಟ್ಕೊಳ್ಳೋಕೆ ಕೊಟ್ಟಿರ್ತಾರೆ. ಆ್ಯಂಡ್ ಪ್ರೈಸಸ್ ಆಲ್ಸೋ ಅಲ್ಲೇ ಮೆನ್ಷನ್ ಸಹ ಮಾಡಿರ್ತಾರೆ. ಸೊ ಈ ರೀತಿಯಾಗಿ ಇಲ್ಲೊಂದು ಕ್ಯಾಬಿನೆಟ್ ನೋಡ್ತಾ ಇರ್ತೀರ. ಇದ್ರೊಳಗಡೆ ಶೂಸ್ ಎಲ್ಲ ಪ್ಲೇಸ್ ಮಾಡ್ಕೋಬೋದು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಬೀರು ಟೈಪ್ ನೋಡಿರ್ತೀರ, ಒಳಗಡೆ ಕ್ಲಾತ್ಸ್ ಆಗಿರ್ಬೋದು. ಸೊ ಏನೇ ಒಂದು ಇಟ್ಕೋಬೋದು. ಆ್ಯಂಡ್ ಕಿಚನಲ್ಲೂ ಅಷ್ಟೇ ಕಿಚನ್ ಐಟಮ್ಸ್ ಎಲ್ಲ ಸ್ಟೋರ್ ಮಾಡ್ಕೊಳ್ಳೋದಕ್ಕೂ ಸಹ ಈ ರೀತಿಯಾಗಿ ಕ್ಯಾಬಿನೆಟ್ ನಾವು ಯೂಸ್ ಮಾಡ್ಬೋದು. ಆ್ಯಂಡ್ ಒಳಗಡೆ ಎಲ್ಲ ಈ ರೀತಿಯಾಗಿ ಟ್ರೇಸ್ ಸಹ ಇರುತ್ತೆ. ಆ್ಯಂಡ್ ಅದು ಬಂದ್ಬಿಟ್ಟು ಡಿಫ್ರೆಂಟ್ ಪ್ರೈಸ್ ಇರುತ್ತೆ. ಸೊ ಇಲ್ಲಿ ಎಲ್ಲನೂ ಡೆಮೋ ಪೀಸಸ್ ಅಷ್ಟೇ. ಯಾವುದೇ ಬೇಕಿದ್ರೂ ನಾವು ಅದನ್ನು ನೋಡಿ ಆಮೇಲೆ ಅಲ್ಲಿ ಇನ್ಫಾರ್ಮ್ ಮಾಡಿದ್ರೆ ಅದನ್ನು ಅವರು ನಮ್ಮ ಅಡ್ರೆಸ್ಗೆ ಕಳಿಸ್ಕೊಡ್ತಾರೆ ಬಿಲ್ಲಿಂಗ್ ಆದಮೇಲೆ. ಸೊ ಇದೆಲ್ಲ ಜಸ್ಟ್ ಡೆಮೋ ಪೀಸಸ್. ಆ್ಯಂಡ್ ಇಲ್ಲಿ ಒಂದು ಸ್ಮಾಲ್ ಬ್ಯಾಗ್ ಇದೆ. ಏನೇ ಒಂದು ಕ್ಯಾರಿಯರ್ ಟಿಫನ್ ಬಾಕ್ಸಸ್ ಅಥವಾ ಏನೇ ಒಂದು ಕ್ಯಾರಿ ಮಾಡೋದಕ್ಕೆ ಸಿಂಪಲ್ಲಾಗಿ ಅದು ಚೆನ್ನಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ಕ್ಯಾಂಡಲ್ ಇದು. ಸೊ ಈ ಕ್ಯಾಂಡಲಲ್ಲಿ 15 ಸೆಟ್ಸ್ ಇದೆ, 15 ಪೀಸಸ್ ಇದೆ ಈ ಸೆಟ್ಟಲ್ಲಿ. ಸೊ ಇದು ಬಂದ್ಬಿಟ್ಟು ಏನೇ ಒಂದು ಕ್ಯಾಂಡಲ್ ಫೆಸ್ಟಿವಲ್ಸ್ಗೆಲ್ಲ ಇಟ್ಕೋಬೋದು, ಯೂಸ್ ಮಾಡ್ಬೋದು. ಆ್ಯಂಡ್ ಇಲ್ಲೊಂದು ದೀಪದ ಸೆಟ್ ಇದೆ. ಸೊ ಅದರೊಳಗಡೆ ಆ ಕ್ಯಾಂಡಲ್ ಏನಿದೆ ಅದನ್ನು ಈ ರೀತಿಯಾಗಿ ಇಲ್ಲಿ ತೋರಿಸಿರೋದು. ಸೊ ಸಪ್ರೇಟ್ ಅದು, ಆ್ಯಂಡ್ ಒಳಗಡೆ ಕ್ಯಾಂಡಲ್ ಸಪ್ರೇಟ್ ಆ್ಯಂಡ್ ಆಚೆಗಡೆ ಅದು ದೀಪ ಫ್ಲವರ್ ಟೈಪ್ ಡಿಸೈನ್ ಇರೋದು, ಇದು ಅಷ್ಟೇ ಸಪ್ರೇಟು. ಸೊ ಈ ರೀತಿಯಾಗಿ ಸಪ್ರೇಟ್ ಸಪ್ರೇಟ್ ಏನಿದೆ ಅದನ್ನು ಒಟ್ಟಿಗೆ ಹಾಕಿ ಅದು ಡಿಸೈನ್ ಮಾಡಿರೋದು. ಸೊ ಇಲ್ಲಿ ಸಪ್ರೇಟ್ ಪೀಸ್ ನೋಡ್ತಾ ಇರ್ತೀರಲ್ಲ, ಈ ರೀತಿ ಇದೆ ಗೋಲ್ಡನ್ ಕಲರಲ್ಲಿ. ಸೊ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ವರಮಹಾಲಕ್ಷ್ಮಿ ಹಬ್ಬ ಅಥವಾ ಏನೇ ಒಂದು ದೀಪಾವಳಿ ಇಲ್ಲಿ ದೇವ್ರ ಮುಂದೆ ಇಟ್ಟಾಗ ಹೂವು ಎಲ್ಲ ಸೈಡಲ್ಲಿ ಹಾಕಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ವಾಲಲ್ಲಿ ಹಾಕಿರೋದು ಮಿರರ್ದು, ಅದು ಅಷ್ಟೇ ಸೆಟ್ ಇರುತ್ತೆ ಡಿಫ್ರೆಂಟ್ ಸೈಜಲ್ಲಿ. ಸೊ ಇಲ್ಲಿ ನೆಕ್ಸ್ಟ್ ಎಲ್ಲ ಬಂದರೆ ಇಲ್ಲಿ ದಿವಾನ್ ಕಟ್ ಅಥವಾ ಸೋಫಾ ಏನೇ ಒಂದು ಈ ರೀತಿಯಾಗಿ ಹಾಲಲ್ಲಿ ಹಾಕೋದಕ್ಕೆ ಸೋಫಾ ಎಲ್ಲ ಇದೆ. ಆ್ಯಂಡ್ ಇದು 3 ಸೀಟರ್ ಸೋಫಾ. ಸೊ ಬ್ಲೂ ಕಲರಲ್ಲಿದೆ. ಇದು ಅಷ್ಟೇ ತುಂಬ ನನಗೆ ಇಷ್ಟ ಆಯಿತು. ಆ್ಯಂಡ್ ಕುತ್ಕೊಂಡು ನೋಡಿದಾಗೂ ಅಷ್ಟೇ ತುಂಬ ಸಾಫ್ಟಾಗಿದೆ ಸೋಫಾ, ಆರಾಮಾಗಿ ಕುತ್ಕೋಬೋದು, ಕಂಫರ್ಟ್ ಇರುತ್ತೆ. ಆ್ಯಂಡ್ ಇಲ್ಲೆಲ್ಲ ಈ ಕಲರ್ ಇದೆ, ಒಂದು ಗ್ರೇ ಕಲರ್ ಇದೆ, ಇದು ಎಲ್ ಶೇಪಲ್ಲಿದೆ. ಸೊ ಇಲ್ಲಿ ಒಂದು ಕ್ರೀಮ್ ಕಲರ್ ಸೋಫಾ ನೋಡ್ತಾ ಇರ್ಬೋದು. ತುಂಬಾ ಕಲೆಕ್ಷನ್ಸ್ ಇದೆ, ಎಲ್ಲ ಡೆಮೋ ಪೀಸಸ್ಸು. ಸೊ ಆರಾಮಾಗಿ ಕುತ್ಕೊಂಡು ಟೆಸ್ಟ್ ಮಾಡಿ ಆಮೇಲೆ ನಾವು ಇದನ್ನು ಆರ್ಡರ್ ಮಾಡ್ಬೋದು. ಇದು ಅಷ್ಟೇ ಸ್ಕೈ ಬ್ಲೂ ಕಲರ್ ಸೋಫಾ ನೋಡ್ತಾ ಇರ್ತೀರಲ್ಲ, 3 ಸೀಟರ್. ಆ್ಯಂಡ್ ಈ ರೀತಿಯಾಗಿ ಒಂದು ಚೇರ್ಸ್ ಇರುತ್ತೆ. ಸೊ ಇದು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ನೋಡಿ, ಇದು ಯೂನಿಕ್ ಆಗಿದೆ, ಬ್ಲ್ಯಾಕ್ ಕಲರು, ಅದ್ರ ಮೇಲೆ ವೈಟ್ ಪಿಲೋ ಅನ್ನಿದೆ. ಆ್ಯಂಡ್ ಅದು separate price, black colour separate price. ಆರಾಮಾಗಿ ಕಂಫರ್ಟ್ ಇರುತ್ತೆ, ಆರಾಮಾಗಿ ಕುತ್ಕೋಬೋದು. So different type of collections ಇರುತ್ತೆ. ಆ್ಯಂಡ್ ನೆಕ್ಸ್ಟು ಇದೊಂದು ಬ್ಲ್ಯಾಕ್ ಕಲರ್ ಸೋಫಾ ನೋಡೋದ್ರಲ್ಲ, 3 ಸೀಟರ್. ಆ್ಯಂಡ್ ಇದೊಂದು ಯೂನಿಕ್ ಆಗಿದೆ. ಇದು ಸೋಫಾ ಕಮ್ ಬೆಡ್, ಸೋಫಾ ರೀತಿಯಾಗಿಯೂ ನಾವು ಯೂಸ್ ಮಾಡ್ಬೋದು ಆ್ಯಂಡ್ ಈ ರೀತಿ ಬೆಡ್ ರೀತಿಯಲ್ಲೂ ಸಹ ಯೂಸ್ ಮಾಡಬಹುದು. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ನೆಕ್ಸ್ಟು ಕಾಫಿ ಟೇಬಲ್ಸ್ ಎಲ್ಲ ಇದೆ. ಆ್ಯಂಡ್ ಇಲ್ಲಿ ವಾಸ್ ಇಟ್ಟಿದ್ದಾರೆ, ಬ್ಲೂ ಕಲರ್ ವಾಸು. ಸೊ ಅದು ತುಂಬಾ ಚೆನ್ನಾಗಿತ್ತು, ಡಿಫ್ರೆಂಟ್ ಆಗಿತ್ತು ಅದರಲ್ಲಿ ಇಟ್ಟಿರುವಂಥದ್ದು. ಆ್ಯಂಡ್ ಆ ಟೇಬಲ್ ಮೇಲೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಶ್ರಗ್ ಏನಿದೆ, ಇದು ಒಂದು ವೈಟ್ ಕಲರ್ ಶ್ರಗ್ಗು ತುಂಬ ಚೆನ್ನಾಗಿದೆ. ಸೊ ಟ್ರಿಪ್ಸ್ಗೆಲ್ಲ ಹೋದಾಗ ಯೂಸ್ ಮಾಡೋದಕ್ಕೆ ಬೆಸ್ಟ್ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಹಾಕೊಂಡಾಗ ಒಂದು ಒಳ್ಳೆ ಲುಕ್ ಕೊಡುತ್ತೆ. ಆ್ಯಂಡ್ ಕ್ವಾಲಿಟಿ ಆಲ್ಸೋ ತುಂಬ ಚೆನ್ನಾಗಿದೆ ಇದು. ಸೊ ನಂಗೆ ಇಷ್ಟ ಆಯಿತು. ಆ್ಯಂಡ್ ಪ್ರೈಸ್ ಆಲ್ಸೋ ಓಕೆ ಕೊಡ್ಬೋದಿತ್ತು. ಆ್ಯಂಡ್ ತುಂಬಾ ದೊಡ್ಡದಾದಂತಹ ಐಕಿಯಾ. ಆ್ಯಂಡ್ ಜಾಸ್ತಿ ಟೈಮ್ ಬೇಕಾಗುತ್ತೆ ಹೋದರೆ ಅಲ್ಲಿ ನೋಡೋಕ್ಕೆ. ಸೊ ಇಲ್ಲಿ ಈ ರೀತಿಯಾಗಿ ಒಂದು ಮೇಲ್ಗಡೆ ಬೆಡ್ ಮೇಲೆ ಹಾಕುವಂತಹ ಒಂದು ಬೆಡ್ ಕವರ್ ಸಹ ಇದೆ. ಇದು ಬ್ಲೂ ಮತ್ತು ವೈಟ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಪ್ರೈಸಸ್ ಆಲ್ಸೋ ಅಲ್ಲಿ ಟ್ಯಾಗ್ ಮೆನ್ಷನ್ ಮಾಡಿರ್ತಾರೆ. ಆ್ಯಂಡ್ ಪಿಲ್ಲೋಸು ಅಷ್ಟೇ ಮ್ಯಾಚಿಂಗ್ ಇದೆ. ಆ್ಯಂಡ್ ತುಂಬ ಅದರಲ್ಲೂ ವೆರೈಟೀಸ್ ಇದೆ. ಸೊ ನೆಕ್ಸ್ಟ್ ಇಲ್ಲಿ ಈ ರೀತಿಯಾಗಿ ಒಂದು ಕುಷನ್ ರೀತಿಯಲ್ಲಿ ಕುತ್ಕೊಳ್ಳೋಕ್ಕೆ ಈ ರೀತಿಯಾಗಿ ಡಿಸೈನ್ಸಲ್ಲಿ ಇರುತ್ತೆ. ಆ್ಯಂಡ್ ತುಂಬ ಅದು ಸಾಫ್ಟ್ ಇರುತ್ತೆ. ನೋಡೋದಕ್ಕೆ ಒಂದು ಸ್ವಲ್ಪ ಹೇಗಿರುತ್ತೋ ಅಂತ ಅಂದ್ಕೊಂಡ್ರೆ ಕುತ್ಕೊಂಡ್ರೆ ತುಂಬ ಕಂಫರ್ಟ್ ಆಗಿರುತ್ತೆ. ಡಿಸೈನ್ಸ್ ಇರುತ್ತೆ. ಸೊ ನೋಡಿದ್ರೆ ಅದೊಂದು ಮರದಲ್ಲಿ ಮಾಡಿರೋ ಥರ ಅಥವಾ ಗಟ್ಟಿ ಬಟ್ಟೆನಲ್ಲಿ ಮಾಡಿರೋ ಥರ ಅನಿಸುತ್ತೆ. ಬಟ್ ತುಂಬ ಸಾಫ್ಟಾಗಿರುತ್ತೆ. ಬಟ್ ಏನಂದರೆ ಒರ್ಕೊಳ್ಳೋದಕ್ಕಿರಲ್ಲ, ಜಸ್ಟ್ ಕುತ್ಕೋಬೋದು, ಒರ್ಕೊಳ್ಳೋದಕ್ಕಿರಲ್ಲ. ಆ್ಯಂಡ್ ಇದರಲ್ಲಿ ಈ ಡಿಸೈನ್ ಸಹ ಇದೆ. ಆ್ಯಂಡ್ ವೆರೈಟಿ ಆಫ್ ಡಿಸೈನ್ಸ್ ಇದೆ. ಸೊ ನಾವು ಸ್ವಲ್ಪ ಶಾಪ್ ಮಾಡಿದ್ವಿ, ಬಟ್ ಏನೇನು ಶಾಪ್ ಮಾಡಿದ್ವಿ ಅಂತ ಒಂದು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಹಾಕ್ತೀವಿ. ತುಂಬ ಕಲೆಕ್ಷನ್ಸ್ ಇದೆ. ಸೊ ನೆಕ್ಸ್ಟ್ ಒಂದು ವಿಡಿಯೋನ ಕಂಟಿನ್ಯೂಟಿ ಇದೆ, ಅದು ಸಹ ನೋಡಿ. Thank you. And please ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. Thank you.